Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದುತ್ವ ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಡುವ ನಾಯಕ ಯಾರು ಅಂತ ಕೇಳಿದ್ರೆ ತಟ್ಟನೆ ಹೇಳುವ ಹೆಸರು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಆದರೆ ಇಂಥ ಖಟ್ಟರ್ ಹಿಂದುತ್ವವಾದಿಯ ಕಣ್ಣು ತಪ್ಪಿಸಿ ಉತ್ತರ ಪ್ರದೇಶದಲ್ಲಿ ಎಂಥ ಕೃತ್ಯ ನಡೀತಿತ್ತು ಗೊತ್ತಾ? ಅಕ್ರಮ ಮಸೀದಿಗೆ ತೆರವಿಗೆ ತೆರಳಿದ್ದ ಪೊಲೀಸರೇ ಆಘಾತಕ್ಕೊಳಗಾಗಿದ್ಯಾಕೆ? ಯೋಗಿ ಆದಿತ್ಯನಾಥ್ ಜಿ ಹಾಗೂ ಪೊಲೀಸರು ಆರೋಪಿಗಳಿಗೆ ಚಟ್ಟ ಕಟ್ಟೋದಕ್ಕೆ ಸಿದ್ಧತೆ ಮಾಡಿದ್ದಾದ್ರೂ ಹೇಗೆ? ಅಷ್ಟಕ್ಕೂ ಯೋಗಿ ನಾಡಿನಲ್ಲಿ ನಡೆಯುತ್ತಿದ್ದ ಆ ದಂಧೆ ಎಂಥದ್ದು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟವಾದರೆ ವಿಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ. ಉತ್ತರ ಪ್ರದೇಶ ಭಾರತದ ಅತಿದೊಡ್ಡ ರಾಜ್ಯ. ಒಂದು ಕಾಲದಲ್ಲಿ ಗೂಂಡಾ ರಾಜ್ಯ, ಸೋಮಾರಿಗಳ ರಾಜ್ಯ ಅನ್ನೋ ಕುಖ್ಯಾತಿ ಪಡೆದಿತ್ತು. ಆದರೆ ಈಗ ಉತ್ತರ ಪ್ರದೇಶ ಇಡೀ ಭಾರತಕ್ಕೆ ಮಾದರಿ ರಾಜ್ಯ ಆಗೋದಕ್ಕೆ ಹೊರಟಿದೆ. ಪುಡಿ ರೌಡಿಗಳಿಂದ ಹಿಡಿದು ಗೂಂಡಾ ರಾಜಕಾರಣಿಗಳನ್ನೇ ಮಟ್ಟ ಹಾಕಿದೆ. ಅಪರಾಧ ಕೃತ್ಯಗಳ ಬದಲಾಗಿ ಎಲ್ಲೆಲ್ಲೂ ಅಭಿವೃದ್ಧಿ ಕಾರ್ಯಗಳೇ ಎಗ್ಗಿಲ್ಲದೆ ನಡೀತಿದೆ. ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯ, ಕೈಗಾರಿಕೆ, ಸ್ವ ಉದ್ಯೋಗ, ಸ್ವಾವಲಂಬಿ ಶಿಕ್ಷಣ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಉತ್ತರ ಪ್ರದೇಶ ಮುಂಚೂಣಿಯಲ್ಲಿ ಹೆಜ್ಜೆ ಇರಿಸುತ್ತಿದೆ. ಒಂದು ಕಾಲದಲ್ಲಿ ಸೋಮಾರಿಗಳಾಗಿದ್ದ ಜನರೀಗ ದುಡಿಮೆಯ ದೇವರು ಅಂತಿದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಅಭಿವೃದ್ಧಿಯ ಮಂತ್ರ ಪಠಣವಾಗ್ತಿದೆ. ಮಹಿಳೆಯರು, ಮಕ್ಕಳು ನೆಮ್ಮದಿಯಾಗಿ ಬದುಕು ಸಾಗಿಸ್ತಿದ್ದಾರೆ. ನಿಯಮ ಮೀರಿ ಬಾಲ ಬಿಚ್ಚಿದ್ರೆ ಪೊಲೀಸರು ಮುಲಾಜಿಲ್ಲದೆ ಲಾಠಿ ರುಚಿ ತೋರಿಸ್ತಿದ್ದಾರೆ. ಉತ್ತರ ಪ್ರದೇಶದಲ್ಲಿ ರಾಮರಾಜ್ಯ ಸಾಕಾರವಾಗೋದ್ರ ಹಿಂದಿನ ಶಕ್ತಿಯೇ ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಜಿ ಅದ್ಯಾವಾಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು, ಅವಾಗ್ಲೇ ನೋಡಿ ಉತ್ತರ ಪ್ರದೇಶದ ಹೆಸರು ವಿಶ್ವದಾದ್ಯಂತ ಪ್ರಚಲಿತಕ್ಕೆ ಬಂದಿತ್ತು. ಒಂದು ಕಾಲದಲ್ಲಿ ಉತ್ತರ ಪ್ರದೇಶ ಅಂದ್ರೆ ಹೆದರುತ್ತಾ ಇದ್ದ ಜನರು ಇದೀಗ ಉತ್ತರ ಪ್ರದೇಶಕ್ಕೆ ಪ್ರವಾಸ ಹೋಗುವ ಹಂತಕ್ಕೆ ಬಂದಿದ್ದಾರೆ. ಪ್ರಯಾಗ್ರಾಜ್ನ ಮಹಾಕುಂಭಮೇಳ, ಅಯೋಧ್ಯೆಯ ರಾಮಮಂದಿರ ನಿರ್ಮಾಣದ ಬೆನ್ನಲ್ಲೇ ಉತ್ತರ ಪ್ರದೇಶ ಆರ್ಥಿಕವಾಗಿಯೂ ಅಭಿವೃದ್ಧಿಯನ್ನ ಕಾಣ್ತಿದೆ. ಇನ್ನು ಹಿಂದುತ್ವ, ಹಿಂದೂಗಳ ವಿಚಾರದಲ್ಲಿಯೂ ಉತ್ತರ ಪ್ರದೇಶದಲ್ಲಿ ಬದಲಾವಣೆಯ ಗಾಳಿಯೇ ಬೀಸಿದೆ. ಹಿಂದೂಗಳು ಎದೆ ಉಬ್ಬಿಸಿ ನಿಲ್ಲುವಂತೆ ಮಾಡಿದ್ದು ಕೂಡ ಇದೇ ಯೋಗಿ ಆದಿತ್ಯನಾಥ್. ಉತ್ತರ ಪ್ರದೇಶದಲ್ಲಿ ಹಿಂದೆಲ್ಲ ಅಧಿಕಾರ ನಡೆಸಿದ ಸರ್ಕಾರಗಳು ಮುಸ್ಲಿಮರ ಓಲೈಕೆಯಲ್ಲೇ ತೊಡಗಿದ್ದು ಹಿಂದೂಗಳನ್ನ ಮೂಲೆಗುಂಪು ಮಾಡಿದ್ರು. ಮುಸ್ಲಿಮರೇ ಅಧಿಕವಾಗಿದ್ದ ಪ್ರದೇಶಗಳಲ್ಲಂತೂ ಹಿಂದೂಗಳೇ ಓಡಾಡದ ಸ್ಥಿತಿಯಲ್ಲಿ ಬದುಕ್ತಾ ಇದ್ರು. ಆದರೆ ಯೋಗಿಜಿ ಅನ್ನೋ ಶಕ್ತಿ ಹಿಂದೂಗಳ ಪಾಲಿಗೆ ಬೆಳಕಾಗಿ ಬಂದಿತ್ತು. ಯೋಗಿಜಿ ಪೊಲೀಸ್ ಇಲಾಖೆಗೆ ಸ್ವಾತಂತ್ರ್ಯ ನೀಡಿದ್ರು. ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ರು. ಅಪರಾಧ ಕೃತ್ಯ ಮಾತ್ರವಲ್ಲ, ಅಕ್ರಮಗಳಿಗೆ ತಡೆಯೊಡ್ಡಿದ್ರು. ಭ್ರಷ್ಟಾಚಾರ ಮುಕ್ತ ರಾಜ್ಯಕ್ಕಾಗಿ ಪಣ ತೊಟ್ಟಿದ್ದು ಮಾತ್ರವಲ್ಲ, ಗೋಹತ್ಯೆಯನ್ನ ಸಂಪೂರ್ಣವಾಗಿ ನಿಷೇಧಿಸಿದ್ರು. ಗೋಹತ್ಯೆ ಮಾಡಿದವರ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಂಡಿದ್ದಾರೆ. ಹಿಂದಿನ ಸರ್ಕಾರಗಳು ನಡೆಸಿದ್ದ ದುರಾಡಳಿತದಿಂದ ರಾಜ್ಯವನ್ನ ಸರಿದಾರಿಗೆ ತರುವಲ್ಲಿ ಯೋಗಿಜಿ ಶ್ರಮಿಸುತ್ತಿದ್ದಾರೆ. ಸಂಬಾಲ್ ಮಸೀದಿ ಸರ್ವೆ ಕಾರ್ಯ ಪೊಲೀಸರಿಗೆ ಎದುರಾಗಿತ್ತು ಶಾಕ್. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಬಕ್ರೀದ್, ರಂಜಾನ್ ಹೊತ್ತಲ್ಲಿ ಗೋಹತ್ಯೆಗೆ ಸಂಪೂರ್ಣ ಬ್ರೇಕ್ ಹಾಕಿದ್ರು. ಕುರಿಗಳನ್ನು ಬಿಟ್ಟು ಬೇರೆ ಯಾವುದೇ ಪ್ರಾಣಿಗಳ ಹತ್ಯೆ ಮಾಡಿದ್ರೆ ಅಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಆದೇಶ ಹೊರಡಿಸಿದ್ರು. ಅಷ್ಟೇ ಅಲ್ಲ, ಕುರಿಗಳನ್ನ ವಧೆ ಮಾಡೋದಕ್ಕಂತಾನೆ ನಿರ್ದಿಷ್ಟ ಜಾಗವನ್ನ ಗೊತ್ತುಪಡಿಸಿದ್ರು. ಸಿಕ್ಕ ಸಿಕ್ಕಲ್ಲೆಲ್ಲ ಪ್ರಾಣಿ ವಧೆ ಮಾಡಿದ್ರೆ ಒದ್ದು ಒಳಗಾಗ್ತೀವಿ ಅನ್ನೋ ವಾರ್ನಿಂಗ್ ಕೊಟ್ಟಿದ್ರು. ಇಡೀ ಉತ್ತರ ಪ್ರದೇಶದಲ್ಲಿ ಸಿಎಂ ಆದೇಶವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಲಾಗಿತ್ತು. ಪೊಲೀಸರು, ಸರ್ಕಾರ ಕೂಡ ಮುಸ್ಲಿಮರು ಸರ್ಕಾರದ ಆದೇಶ ಪಾಲನೆ ಮಾಡಿದ್ದಾರೆ ಅಂತಾನೆ ತಿಳಿದುಕೊಂಡಿದ್ರು. ಆದರೆ ಸಂಬಾಲ್ನಲ್ಲಿನ ಅಕ್ರಮ ಮಸೀದಿ ತೆರವಿಗೆ ಹೋದ ಪೊಲೀಸರಿಗೆ ಶಾಕ್ ಕಾದಿತ್ತು. ಉತ್ತರ ಪ್ರದೇಶದ ಈ ಸಂಬಾಲ್ ಸದ್ಯ ದೇಶದಾದ್ಯಂತ ಸದ್ದು ಮಾಡ್ತಿದೆ. ಈ ಹಿಂದೆ ಹಿಂದೂ ದೇವಾಲಯವನ್ನ ಕೆಡವಿ ಶಾಹಿ ಜಾಮಾ ಮಸೀದಿಯನ್ನ ನಿರ್ಮಾಣ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದೇ ಕಾರಣಕ್ಕೆ ನ್ಯಾಯಾಲಯ ಕೂಡ ಸಂಬಾಲ್ನ ಶಾಹಿ ಜಾಮಾ ಮಸೀದಿಯ ಸರ್ವೆ ಕಾರ್ಯಕ್ಕೆ ಆದೇಶ ನೀಡಿತ್ತು. ಸರ್ವೆ ಕಾರ್ಯಕ್ಕೆ ತೆರಳಿದ್ದ ಅಧಿಕಾರಿಗಳ ಮೇಲೆ ಮುಸ್ಲಿಂ ಬಾಂಧವರು ದಾಳಿ ನಡೆಸೋ ಮೂಲಕ ಭಾರೀ ಸುದ್ದಿಯಾಗಿತ್ತು. ಉತ್ತರ ಪ್ರದೇಶದಲ್ಲಿ ಲಭ್ಯವಾಗಿರೋ ಮಾಹಿತಿ ಪ್ರಕಾರ 30,000ಕ್ಕೂ ಅಧಿಕ ಮಸೀದಿಗಳಿವೆ. ಇದರಲ್ಲಿ ಬಹುತೇಕ ಅಕ್ರಮ ಮಸೀದಿಗಳು ಅನ್ನೋದು ಸಾಬೀತಾಗಿದೆ. ಕೆಲವೊಂದು ಮಸೀದಿ ಕಟ್ಟಡಗಳನ್ನ ಯೋಗಿ ಆದಿತ್ಯನಾಥ್ ಜಿ ಅವರ ಸರ್ಕಾರ ಒಡೆದು ಹಾಕಿದೆ. ಇಂಥದ್ದೇ ಒಂದು ಅಕ್ರಮ ಮಸೀದಿ ಇದೇ ಸಂಬಾಲ್ನಲ್ಲಿತ್ತು. ಶಾಲೆಯೊಳಗೆ ಗೋಹತ್ಯೆ, ಚಟ್ಟ ಕಟ್ಟಿದ ಯುಪಿ ಪೊಲೀಸರು. ಸಂಬಾಲ್ನ ಚಂದೌಸಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ರಜಾಯೆ ಮುಸ್ತಫಾ ಅನ್ನೋ ಮಸೀದಿ ಇತ್ತು. ಸುಮಾರು 1.5 ಎಕರೆ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡು ಮಸೀದಿ ನಿರ್ಮಾಣ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಮಸೀದಿ ಸುತ್ತಲೂ ಸುಮಾರು 33 ಮನೆಗಳನ್ನ ಅಕ್ರಮವಾಗಿ ನಿರ್ಮಾಣ ಮಾಡಲಾಗಿತ್ತು. ಈ ವಿಚಾರ ಅಧಿಕಾರಿಗಳ ಗಮನಕ್ಕೆ ಬಂದ ಕೂಡಲೇ ಸರ್ಕಾರದ ಬಳಿ ಅಕ್ರಮ ತೆರವಿಗೆ ಮನವಿ ಮಾಡಿದ್ರು. ಸರ್ಕಾರದ ಆದೇಶ ಬರುತ್ತಲೇ ಒತ್ತುವರಿ ತೆರವಿಗೆ ಮುಂದಾಗಿದ್ರು. ಈ ಹಿಂದೆ ಹೋಳಿ ಹಬ್ಬದ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರಿಗೆ ಖಡಕ್ ವಾರ್ನಿಂಗ್ ಕೊಟ್ಟು ಸುದ್ದಿಯಾಗಿದ್ದ ಪೊಲೀಸ್ ಅಧಿಕಾರಿ ಅನೂಪ್ ಚೌಧರಿ ಇದೀಗ ಅಕ್ರಮ ಮಸೀದಿ ತೆರವು ಕಾರ್ಯಾಚರಣೆಯ ನೇತೃತ್ವ ವಹಿಸಿದ್ರು. ಬುಲ್ಡೋಸರ್ ಸಮೇತವಾಗಿ ಲಕ್ಷ್ಮಣ್ಗಂಜ್ ಅನ್ನೋ ಸ್ಥಳಕ್ಕೆ ಬಂದ ಅನೂಪ್ ಚೌಧರಿ ನೇತೃತ್ವದ ಪೊಲೀಸರ ತಂಡ 33 ಮನೆಗಳನ್ನ, ಮಸೀದಿಯನ್ನ ಪರಿಶೀಲನೆ ನಡೆಸಿದ್ರು. ಮನೆಯಲ್ಲಿ ಯಾರೂ ಇಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡು ತೆರವಿಗೆ ಮುಂದಾದ್ರು. ಇದೇ ಪ್ರದೇಶದಲ್ಲಿ ಜಿಎಂ ಹೆಸರಿನ ಆಂಗ್ಲ ಮಾಧ್ಯಮ ಶಾಲೆಯೊಂದಿತ್ತು. ಶಾಲೆಯು ಕೂಡ ಅಕ್ರಮ ಜಾಗದಲ್ಲೇ ಇದ್ದ ಕಾರಣದಿಂದ ಪೊಲೀಸರು ಶಾಲೆಯ ಗೇಟ್ ಒಡೆದು ಒಳಗೆ ಪ್ರವೇಶಿಸಿದ್ರು. ಶಾಲೆ ಒಳಗೆ ತೆರಳುತ್ತಲೇ ಪೊಲೀಸರೇ ದಂಗಾಗ್ ಹೋಗಿದ್ರು.
ಶಾಲೆಯ ಒಳಗೆ ದಿನಸಿ ವಸ್ತುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ಕ್ಲಾಸ್ ರೂಮ್ನಲ್ಲಿ ಗೋವಿನ ಸಗಣಿ ಕಂಡುಬಂದಿತ್ತು. ಶಾಲೆಯ ಒಳಗೆ ತೆರಳುತ್ತಲೇ ರಕ್ತದ ಕಲೆಗಳು ಕಂಡುಬಂದಿದ್ವು. ಇದನ್ನ ನೋಡಿದ ಪೊಲೀಸರು ಕೂಡಲೇ ಶಾಲೆಯ ಆಡಳಿತ ಮಂಡಳಿಯವರನ್ನ ಸ್ಥಳಕ್ಕೆ ಕರೆಸಿದ್ರು. ಓಡೋಡಿ ಬಂದ ಆಡಳಿತ ಮಂಡಳಿ ಸದಸ್ಯರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ರು. ಶಾಲೆಯಲ್ಲಿ ಪತ್ತೆಯಾಗಿದ್ದ ಸಗಣಿ ಮತ್ತು ರಕ್ತದ ಕಲೆಯನ್ನ ಪೊಲೀಸರು ಪ್ರಯೋಗಾಲಯಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಗೋಹತ್ಯೆಗೆ ನಿಷೇಧ ಹೇರಿದ ಬೆನ್ನಲ್ಲೇ ಸರ್ಕಾರದ ಕಣ್ಣು ತಪ್ಪಿಸಿ ಶಾಲೆಯಲ್ಲಿ ಗೋವುಗಳ ವಧೆ ಮಾಡಿದ್ರು ಅನ್ನೋ ಆರೋಪವಿದೆ. ಈ ಹಿನ್ನೆಲೆಯಲ್ಲಿ ಸಂಬಾಲ್ ಪೊಲೀಸರು ಇದೀಗ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಯೋಗಿನಾಡಲ್ಲಿ ಯಾರೂ ಯಾವುದೇ ರೀತಿಯಲ್ಲಿ ಅಕ್ರಮ ಎಸಗೋದಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಇದೊಂದು ಘಟನೆಯ ಉದಾಹರಣೆ ಸಾಕು. ಗೋಹತ್ಯೆ ಕಾನೂನು ಕರ್ನಾಟಕದಲ್ಲೂ ಜಾರಿಯಲ್ಲಿದೆ. ಉತ್ತರ ಪ್ರದೇಶದಲ್ಲಿ ನಡೆದಿರುವ ಕಾನೂನು ಕ್ರಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಜರುಗಿಸೋದಕ್ಕೆ ಸಾಧ್ಯನಾ? ಉತ್ತರ ಪ್ರದೇಶದ ಪೊಲೀಸರ ರೀತಿಯಲ್ಲಿ ಕರ್ನಾಟಕದ ಪೊಲೀಸರು ದಕ್ಷತೆಯಿಂದ ಕೆಲಸ ಮಾಡೋದಕ್ಕೆ ಜನಪ್ರತಿನಿಧಿಗಳು ಅವಕಾಶ ಕೊಡೋಕೆ ಸಾಧ್ಯನಾ? ನೀವೇ ಯೋಚಿಸಿ. ಇದಕ್ಕೆ ಹೇಳೋದು ಪ್ರತಿ ರಾಜ್ಯದಲ್ಲಿಯೂ ಯೋಗಿಜಿ ಅವರಂಥ ಮುಖ್ಯಮಂತ್ರಿ ಬೇಕು ಅಂತ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.